ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು. ಯಾಕಂದ್ರೆ ನಮ್ಮ ಕೆ ಜಿ ಎಫ್ ಮಿಂಚಿದ್ದಾರೆ ಅಂತ ಹೇಳಬೇಕು. Virat Kohli, Glenn Maxwell ಮತ್ತು ಫ್ಲಾಫ್ ಟು ಪ್ಲೇಸಿ ಅವರು ಯಾವ ರೀತಿ ಆಟ ಆಡಿದರೆ ಮೂರು ಜನ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಆರ್ ಸಿ ಬಿ ತಂಡಕ್ಕೆ ಈ ವರ್ಷ ಅಂದ್ಕೊಂಡಂಥ ಸ್ಟಾರ್ಟ್ ಸಿಕ್ಕಿಲ್ಲ ಅಂತ ಹೇಳ್ಬೇಕು. ಯಾಕಂದರೆ ನಮ್ಮ ಬ್ಯಾಟ್ಸ್ಮನ್ಗಳು ಮೇನಾಗೆ ಫಾರ್ಮಲ್ಲಿಲ್ಲ ಅಂತ ಹೇಳಬೇಕು. ಬೌಲರ್ಸ್ಗಳು ಕೂಡ ಚೆನ್ನಾಗೇ ಮಾಡ್ತಾಯಿದ್ದಾರೆ ಅಂತ ಹೇಳಬೇಕು. ಅಷ್ಟೊಂದು ಕಳಪೆ ಬೌಲಿಂಗ್ ಏನು ಮಾಡ್ತಾಯಿಲ್ಲ, ವಿಕೆಟ್ ಕೀಳ್ತಾನೆ ಬಿಡ್ತು ಅಂತಾರೆ, ಡೀಸೆಂಟಾಗಿ ಚೆನ್ನಾಗೇ ಮಾಡ್ತಾರೆ ಅಂತ ಹೇಳಬೇಕು. ತಕ್ಕ ಮಟ್ಟಿಗೆ ಮಾಡ್ತಾರೆ ಅಂತ ಹೇಳ್ಬೇಕು. ನಮ್ಮ ಬ್ಯಾಟ್ಸ್ಮನ್ಗಳು ಮೇಲೆಗೆ ಫಾರ್ಮಲ್ಲಿ ಅಂತ ಹೇಳಬೇಕು. ಅವರು ಫಾರ್ಮಿಗೆ ಬಂತು ಅಂತಾರೆ ಎಲ್ಲ ಮ್ಯಾಚು ಟೂ ಹಂಡ್ರೆಡ್ ಪ್ಲಸ್ ಹೊಡಿಬೋದು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಆದರೆ ಮುಂಬೈ ವಿರುದ್ಧ ಮುಂಬೈ ಮುಂಬೈ ಸ್ಟೇಡಿಯಮಲ್ಲಿ ಸೋಲಿಸಬೇಕು ಅಂತಾರೆ. ನಮ್ಮ ಕೆ ಜಿ ಎಫ್ಗಳು ಓಪನ್ ಅಪ್ ಆದರೂ ಗುರು, ಅದೇ ರೀತಿ ಪ್ರಾಕ್ಟೀಸ್ಗಳು ಕೂಡ ಮಿಂಚಿದ್ದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರು ಅನ್ನೋಕ್ಕಿಂತ ಮುಂಚೆ ಮುಂಬೈ ಮತ್ತು ಆರ್ ಸಿ ಬಿ ಯಾರು ಗೆಲ್ತಾರೆ ಕಾಣಿಸ್ತಾ ಕಮೆಂಟ್ ಮಾಡಿ ಗುರು. ಮೊದಲಾಗಿ ನಮ್ಮ ವಿರಾಟ್ ಕೊಹ್ಲಿ ವಿಚಾರಕ್ಕೆ ಹೋಗ್ತೀನಿ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ನಲವತ್ತ ಮೂರು ಬಾಲಲ್ಲಿ ಎಂಬತ್ತ ಒಂಬತ್ತು ರನ್ ಸಿಡಿಸಿ ಔಟ್ ಆದರು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಅಂತ ಹೇಳಬೇಕು. ನಾಲ್ಕು ಸಿಕ್ಸ್ ಮತ್ತು ಎಂಟು ಫೋರ್ ಇತ್ತು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರು ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು. ನಾವು ಫ್ಲಾಪ್ ಟು ಪ್ಲಸ್ ಅವರು ನಲವತ್ತ ಒಂದು ಬಾಲಲ್ಲಿ ಅರವತ್ತ ಎಂಟು ರನ್ ಸಿಡಿಸಿದ್ರು ಅಂತ ಹೇಳಬೇಕು. ಅವರು ಕೂಡ ಚೆನ್ನಾಗಿ ಆಟ ಆಡ್ರು ಅಂತ ಹೇಳಬೇಕು. ಇದರಲ್ಲಿ ಐದು ಸಿಕ್ಸ್ ಮತ್ತು ನಾಲ್ಕು ಫೋರ್ ಇತ್ತು ಅಂತ ಹೇಳ್ಬೇಕು. ಇನ್ನು ಗ್ಲೆನ್ ಮ್ಯಾಕ್ಸ್ ಅವರು ಈಗೀಗ ಫಾರ್ಮಿಗೆ ಬಂದಿರೋ ಪ್ರಾಕ್ಟೀಸ್ ಮ್ಯಾಚ್ ಕೂಡ ಅಂತ ಹೇಳಬೇಕು. ರಿಯಲ್ ಮ್ಯಾಚಲ್ಲಿ ಓಪನ್ ಅಪ್ ಆಗಬೇಕು ಮ್ಯಾಚಲ್ಲಿ ಅಂತ ಹೇಳ್ತೀನಿ ಗುರು. ಯಾವ ರೀತಿ ಆಟ ಆಡ್ರಪ್ಪ ಅಂತಾರೆ ಗುರು, ಮೂವತ್ತು ಮೂರು ಬಾಲಲ್ಲಿ ಎಂಬತ್ತು ರನ್ ಹೊಡೆದ್ರು ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಎಂಟು ಸಿಕ್ಸ್ ಹೊಡೆದ್ರು ಅಂತ ಹೇಳಬೇಕು ಮತ್ತು ನಾಲ್ಕು ಫೋರ್ ಹೊಡೆದ್ರು ಅಂತ ಹೇಳಬೇಕು. ಗ್ಲೆನ್ ಮ್ಯಾಕ್ಸ್ ಅವರು ಭಯಂಕರ ಬ್ಯಾಟಿಂಗ್ ಆಡಿದ್ರು ಗ್ಲೆನ್ ಮ್ಯಾಕ್ಸ್ ಅಂತ ಹೇಳಬೇಕು. ಇದೇ ಫಾರ್ಮ್ನ ಮುಂಬೈ ವಿರುದ್ಧ ತೋ ಸೋರಿಸ್ತು ಅಂತ ಅಂದರೆ ಬೂಮ್ರಾ ಇವನ್ನೆಲ್ಲ ಅಟ್ಯಾಕ್ ಮಾಡಬೇಕು. ಮೇನಾಗೆ ನಮ್ಮ ಬೂಮ್ರಾ ಅವರನ್ನ ನಮ್ಮ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಯಾವ ರೀತಿ ಫೇಸ್ ಮಾಡ್ತಾರೆ ಅನ್ನೋದು ಅವ್ರನ್ನ ಕಾಯ್ದಿದೆ ಅಂತ ಹೇಳಬೇಕು. ನಮ್ಮ ವಿರಾಟ್ ಕೊಹ್ಲಿ ಬೂಮ್ರಾ ಅವರ ಯಾವ ರೀತಿ ಜಿದ್ದಾಜಿದ್ದೆ ಅಂತ ಗೊತ್ತಿರ್ಬೋದು ಆಗಿಂದಲೂ ಕೂಡ ಅಂತ ಹೇಳಬೇಕು. ಅದೇ ರೀತಿ ಇವತ್ತು ಕೂಡ ನಮ್ಮ ವಿರಾಟ್ ಕೊಹ್ಲಿ ರನ್ ಮಾಡಲಿ ಬೂಮ್ರಾ ವಿರುದ್ಧ ಅಂತ ಬಯಸೋಣ ಗುರು. ನೀವೇಂದ್ರೆ ಕಳ್ಸ ಕಮೆಂಟ್ ಮಾಡಿ ಗುರು. ಸಿಗೋ ನೆಕ್ಸ್ಟ್ ತಡ, ಬೈ ಬಂದ ನಮಸ್ಕಾರ. ಜೈ ಆರ್ ಸಿ ಬಿ. ಈ ಸರಿ ಕಪ್ ನಮ್ಮದೇ ಗುರು. ದಯವಿಟ್ಟು will ಜಾಕ್ಸ್ಗೆ ಚಾನ್ಸ್ ಕೊಡಿ ಅಂತ ಕೇಳೋಣ.